ಕಬಡ್ಡಿ ಪಂದ್ಯಾಟ ಇದರ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಸಮಾರಂಭಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇಂದಿನ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ವೇದಿಕೆಗಳ ವೇದಿಕೆಗೆ ನಾನು ಅತಿಥಿಗಳನ್ನು ಆಹ್ವಾನಿಸ್ತಾ ಇದ್ದೇನೆ. ಸ್ವಸ್ತಿಕ್ ಫ್ರೆಂಡ್ಸ್ ವಿಟ್ಲ ಇದರ ಅಧ್ಯಕ್ಷರಾದ ತಾರನಾಥ ವಿಟ್ಲ, ಹಾಗೆ ಸ್ವಸ್ತಿಕ್ ಫ್ರೆಂಡ್ಸ್ ವಿಟ್ಲ ಇದರ ಗೌರವ ಸಲಹೆಗಾರರಾದಂಥ ಅರುಣ್ ವಿಟ್ಲ, ಅದೇ ರೀತಿ ಇಂದಿನ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಿರುವಂತಹ ಅತಿ ಸತೀಶ್ ಆಳ್ವ ಇರಾಬಾಳಿಕೆ, ಕೃಷ್ಣಯ್ಯ ಅರಮನೆ, ಅದೇ ರೀತಿ ರವೀಶ್ ಪಟ್ಟಣ ಪಂಚಾಯತ್ ಸದಸ್ಯರು, ಜಗನ್ನಾಥ ಕಾಸರಗೋಡು ಇವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾರೆ.
ಶಿರಸಾ ಮಣಿಯುವೆ ಶ್ರೀ ವಿಘ್ನೇಶಗೆ ಚಿರ ಸೌಭಾಗ್ಯವೈಭವಗೆ, ಹರಸುವನೆಲ್ಲರ ಶ್ರದ್ಧಾ ಭಕುತಿಗೆ ಕರುಣದಿ ಅನುದಿನ ಪೊರೆವವಗೆ, ಕರುಣದಿ ಅನುದಿನ ಪೊರೆವವಗೆ. ಸಕಲ ಕಾರ್ಯಗಳ ಮೊದಲಿಗ ನೀನು, ನಿಖಿಲ ಜನಾಂಗವನು ತಿಸುವ ನೀನು, ಅಖಿಲೈಶ್ವರ್ಯಕ್ಕೂ ಕಾರಣ ನೀನು, ಮುಕುತಿಯ ಪಾಲಿಸೋ ಶ್ರೀ ವಿಘ್ನೇಶ. ಶಿರಸಾ ಮಣಿಯುವೆ ಶ್ರೀ ವಿಘ್ನೇಶಗೆ ಚಿರ ಸೌಭಾಗ್ಯ ವೈಭವಗೆ, ಹರಸುವನೆಲ್ಲರ ಶ್ರದ್ಧಾ ಭಕುತಿಗೆ ಕರುಣದಿ ಅನುದಿನ ಪೊರೆವವಗೆ, ಕರುಣದಿ ಅನುದಿನ ಪೊರೆವವಗೆ, ಕರುಣದಿ ಅನುದಿನ ಪೊರೆವವಗೆ.
ದೇವರ ದೈವ ದೇವರ ಪಾದ ಪದ್ಮವನ್ನು ವಂದಿಸುತ್ತಾ, ವೇದಿಕೆಯಲ್ಲಿರುವ ಸಭಾಧ್ಯಕ್ಷರೇ, ಹಿರಿಯರಾದ ಜಗನ್ನಾಥ್ ಕಾಸರಗೋಡವರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಅತಿಥಿ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಸಹೋದರ ಸಹೋದರರೇ, ಸ್ವಸ್ತಿಕ್ ಫ್ರೆಂಡ್ ವಿಟ್ಲ ಇದರ ಸಾರಥ್ಯದಲ್ಲಿ ಸ್ವಸ್ತಿಕ್ ಕಲೋತ್ಸವ, ಕಬಡ್ಡಿ ಪಂದ್ಯಾಟ ಹಾಗೂ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದ ಅವಕಾಶ ಕೊಟ್ಟಂಥ ಸ್ವಸ್ತಿಕ್ ಫ್ರೆಂಡ್ ವಿಟ್ಲ ಇವರಿಗೆ ಅಭಿನಂದನೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಹಾಗೂ ಈ ಒಂದು ಕಾರ್ಯಕ್ರಮವು ಅತ್ಯಂತ ಯಶಸ್ವಿಪೂರ್ವವಾಗಿ ನಡೆಯಲಿ ಎಂದು ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಸೀಮೆಯ ದೇವರು ಪಂಚಲಿಂಗೇಶ್ವರರು ಸದಾ ಸ್ವಸ್ತಿಕ್ ಫ್ರೆಂಡ್ಸ್ ವಿಟ್ಲ ಇದರ ಕಾರ್ಯಕ್ರಮದ ಜೊತೆ ಅವರ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ,
ಎಷ್ಟು ಗಂಟೆ ಶುರು?
ಸ್ವಸ್ತಿಕ್ ಫ್ರೆಂಡ್
ಎರಡು ಮೂರು ಗಂಟೆಗೆ
ಹಲವಾರು ವರ್ಷದಿಂದ ನೋಡ್ತಾ ಇರುವಂಥ ನಾನು ಪ್ರತಿ ವರ್ಷವೂ ಒಳ್ಳೆ ಒಳ್ಳೆಯ ಒಂದು ಒಂದು ಸೇವೆಯನ್ನು ಅಥವಾ ಕಾರ್ಯಕ್ರಮವನ್ನು ವಿಟ್ಲದ ಜನತೆಗೆ ಕೊಡುವಂಥ ಸ್ವಸ್ತಿಕ್ ಫ್ರೆಂಡ್ಸ್ ಇನ್ನು ಮುಂದೆಯೂ ವಿಟ್ಲದಲ್ಲಿ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮವನ್ನು ಹಾಕುವ ಅಥವಾ ಮಾಡುವಂಥ ಅವರಿಗೆ ಅವಕಾಶ ಆ ದೇವರ ಪರಮಾತ್ಮನ ಕೊಡಲಿ.
ಏಳು ಏಳು ಎಂಟು ಗಂಟೆ ಆಗ್ತದೆ.
ಅದೇ ರೀತಿ ಸ್ವಸ್ತಿಕ್ ಕಲೋತ್ಸವ ನಾಡಿನ ನಾಳೆ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಅತ್ಯಂತ ಯಶಸ್ವಿಪೂರ್ಣವಾಗಿ ನಡೆಯಲಿ ಎಂದು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ ಹಾಗೂ ಶುಭವನ್ನು ಹಾರೈಸ್ತಾ ಇದ್ದೇನೆ. ಅದರಲ್ಲಿ ಕೂಡ ಆ ಶುರುವಿಗೆ ನಮ್ಮಲ್ಲಿ ಆ ಬೋರ್ಡ್ ಹಾಕಿದಾಗ ಆ ಒಂದು ಟ್ರೋಫಿ ಇಟ್ಟಂಥ ಹೆಸರು ನರೇಂದ್ರ ಟ್ರೋಫಿ, ಅತ್ಯಂತ ಒಂದು ಖುಷಿ ಪಡುವಂಥ ಒಂದು ಹೆಸರು. ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಹಲವಾರು ವರ್ಷ ಆದರೂ ಕೂಡ ಆ ಒಂದು ಅರವತ್ತಾರು ವರ್ಷದ ನಂತರ ಸುಮಾರು ನಮಗೆ ಹತ್ತು ವರ್ಷದ ಅವಧಿಯಲ್ಲಿ ನಾನು actually L P G business ಮಾಡ್ತಾಯಿದ್ರು ಹೇಳುವ ಕೂಡ ಆ ಒಂದು ಇದು ಆಯಿಲ್ ಕಂಪನಿಯ ಒಂದು ಅವರ ಫಿಗರ್ ಅಥವಾ ಅವರೊಂದು ಅಂಕಿಅಂಶ. ಸ್ವಾತಂತ್ರ್ಯಕ್ಕೆ ಅರವತ್ತಾರು ವರ್ಷದವರೆಗೆ ಭಾರತದಲ್ಲಿ ಇದ್ದಂಥ ಎಲ್ ಪಿ ಜಿ ಕನೆಕ್ಷನ್ ಸಂಖ್ಯೆ ಎಂಟು ಕೋಟಿ ಇದ್ದದ್ದು. ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಹತ್ತು ವರ್ಷದ ಅವಧಿಯಲ್ಲಿ ಅವರು ಕೊಟ್ಟಂಥ ಉಚಿತ ಗ್ಯಾಸ್ ಕನೆಕ್ಷನ್ ಒಂಬತ್ತು ಕೋಟಿ. ಲೆಕ್ಕ ಮಾಡಿ, ಅರವತ್ತಾರು ವರ್ಷದಲ್ಲಿ ಇದ್ದದ್ದು ಭಾರತದಲ್ಲಿ ಎಲ್ ಪಿ ಜಿ ಕನೆಕ್ಷನ್ ಬರೀ ಎಂಟು ಕೋಟಿ ಇದ್ದದ್ದು. ಹತ್ತು ವರ್ಷದಲ್ಲಿ ಅವರು ಎಲ್ಲ ಕೊಟ್ಟದ್ದು ಎಲ್ ಪಿ ಜಿ ಕನೆಕ್ಷನ್ ಒಂಬತ್ತು ಕೋಟಿ ಫ್ರೀ ಕನೆಕ್ಷನ್ ಕೊಟ್ಟಿದ್ದಂಥ ಆ ಪ್ರಧಾನಿ ಇದ್ದರೆ ಭಾರತದಲ್ಲಿ ಅದು ಇಷ್ಟರಿಗೆ ಬ್ಯಾರ್ ಬರದಂಥ ಪ್ರಧಾನಿ ಮಾಡಿ ಕಳಿಸೋ ನಮ್ಮ ನರೇಂದ್ರ ಮೋದಿ ಅವರು. ಹಾಗಾಗಿ ಆ ನರೇಂದ್ರ ಮೋದಿ ಟ್ರೋಫಿಯನ್ನು ಕೂಡ ಈ ಸರಿ ಇಟ್ಟಕ್ಕೆ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸ್ವಸ್ತಿಕ್ ಅಭಿನಂದನೆ ಹೇಳುತ್ತಾ, ಇನ್ನು ಮುಂದೆ ಕಷ್ಟೇ ಕೂಡ ನಮ್ಮ ಆ ನರೇಂದ್ರ ಮೋದಿ ನಮ್ಮ ಆ ಪ್ರಧಾನಿಯವರ ಒಂದು ಕನಸು ಹೇಗೆಂದರೆ ವಿಶ್ವದಲ್ಲಿ ಭಾರತ ವಿಶ್ವಗುರು ಆಗಬೇಕಂತ ಒಂದು ಕನಸು ಏನುಂಟು ಅದಕ್ಕೆ ನಮ್ಮ ಸ್ವಸ್ತಿಕ್ ಫ್ರೆಂಡ್ಸ್ ಹಾಗೂ ನಾವೆಲ್ಲರ ಆ ಪ್ರತಿಯೊಬ್ಬರ ಒಂದು ಕಿಂಚಿತ್ ಸೇವೆಯನ್ನು ನಾವು ಕೂಡ ಭಾರತದ ಪುನರ್ ನಿರ್ಮಾಣಕ್ಕೆ ಮಾಡುವ ಒಂದು ಪ್ರಯತ್ನವನ್ನು ಮಾಡುವ ಹಾಗೂ ನಮ್ಮ ಮೋದಿಯವರ ಭಾರತದ ಹಿಂದೂ ರಾಜ್ಯ ಸಂ ಕಲ್ಪನೆಯನ್ನು ಅದಕ್ಕೂ ಕೂಡ ನಾವು ಕೈ ಜೋಡಿಸುವ ಅಂತ ಹೇಳುತ್ತಾ ಎಲ್ಲರಿಗೂ ಶುಭವನ್ನು ಹಾರೈಸುತ್ತಾ ನನ್ನ ಮಾತು.
ಒಂದು ಒಳ್ಳೆಯ ಕಾರ್ಯಕ್ರಮ, ಅದರೊಟ್ಟಿಗೆ ಆಹಾರ ಮೇಳ ಮತ್ತು ಸಸ್ಯ ಮೇಳ ಒಂದು ನಮ್ಮ ವಿಟ್ಲದಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಆ ದೇವರ ಆಶೀರ್ವಾದ ಇರಲಿ, ಈ ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ನಡೆಯಲಿ. ಸಾಂಸ್ಕೃತಿಕವಾಗಿ ಹಾಗೂ ಧಾರ್ಮಿಕವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಒಂದು ಒಳ್ಳೆಯ ತಂಡ ಸ್ವಸ್ತಿಕ್ ಫ್ರೆಂಡ್ಸ್ ಯುವಕರು ಒಳ್ಳೆಯ ಒಂದು ಗುಂಪಿದೆ. ಆ ಒಂದು ಗುಂಪು ಒಳ್ಳೆಯ ಕೆಲಸ ಮಾಡ್ತಾ ಇದೆ. ಇನ್ನು ಮುಂದೆಯೂ ಅಂಥ ಒಂದು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡುವಂಥ ಒಂದು ಶಕ್ತಿ ಭಕ್ತಿ ನಮಗೆ ಆ ಪಂಚಲಿಂಗೇಶ್ವರ ದೇವರು ಕೊಡಲಿ. ನಾಡಿನ ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ನಡೆದು ಒಂದು ಒಳ್ಳೆಯ ಹೆಸರನ್ನು ಗಳಿಸುವಂತಾಗಲಿ ಅಂತ ಹೇಳ್ತಾ ಶುಭ ಹಾರೈಕೆಗಳೊಂದಿಗೆ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ರಾಷ್ಟ್ರೀಯ ಚಿಂತನೆಯನ್ನು ಇಟ್ಟುಕೊಂಡು ದೇಶಭಕ್ತ ವ್ಯವಸ್ಥೆಯೊಳಗೆ ಸ್ವಸ್ತಿಕ್ ಫ್ರೆಂಡ್ಸು ಈವರೆಗೆ ಈ ಕ ಎಲ್ಲ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದೆ. ಈ ವರ್ಷ ವಿಶೇಷವಾಗಿ ಅವರು ಆಹಾರ ಆಹಾರ ಮೇಳ, ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ ಇದನ್ನು ಜೋಡಿಸಿಕೊಂಡು ಕಬಡ್ಡಿ ಆಟವನ್ನು ಈ ವರ್ಷ ಮಾಡ್ತಾ ಬಂದಿದ್ದಾರೆ. ಕಬಡ್ಡಿ ಅಂತ ಹೇಳುವುದಕ್ಕೆ ತುಂಬ ವಿಶೇಷವಾದಂಥ ಸ್ಥಾನಮಾನಗಳಿವೆ. ನಮ್ಮ ರಾಷ್ಟ್ರೀಯ ಒಂದು ಆಟ ಅದು. ಮಹಾಭಾರತದ ಸಂದರ್ಭದಲ್ಲಿ ಕೂಡ ಕೃಷ್ಣ ಅರ್ಜುನನಿಗೆ ಈ ಆಟವನ್ನು ಹೇಳಿಕೊಡ್ತಿದ್ದ ಅಂತ ಹೇಳುವಂಥ ಒಂದು ಪ್ರತೀತಿ ಇದೆ. ಇನ್ನು ಅಭಿಮನ್ಯು ಏನು ಚಕ್ರವ್ಯೂಹ ಭೇದಿಸಬೇಕಾದ್ರೆ ಅವನಿಗೆ ಪ್ರೇರಣೆ ಕೊಟ್ಟದ್ದು ಇದೇ ಕಬಡ್ಡಿ ಅಂತೆ. ಆ ಒಂದು ಮಾನಸಿಕತೆಯನ್ನು ಹೆಚ್ಚು ಮಾಡುವಂಥ ಒಂದು ಕಾರ್ಯಕ್ರಮ ಇದನ್ನು, ಅದು ಕಬಡ್ಡಿ. ಇದು ನಮ್ಮೊಂದು ರಾಷ್ಟ್ರೀಯ ಆಟ. ಇವತ್ತು ಆ ಆಟಕ್ಕೆ ಅತಿ ಹೆಚ್ಚು ಪ್ರೋತ್ಸಾಹ ಸಿಗ್ತಾ ಇದೆ ಇಡೀ ದೇಶದಲ್ಲಿ. ಈ ಒಂದು ಆ ಕಾರ್ಯಕ್ರಮವನ್ನು ಬರುವ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಇಪ್ಪತ್ತೈದಕ್ಕೆ ಹಮ್ಮಿಕೊಂಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಸಕ್ರಿಯರಾಗಬೇಕು. ಇದು ಬರೀ ಕಾರ್ಯಕ್ರಮ ಅಂತ ಮಾಡಿದರೆ ಸಾಕಾಗೋದಿಲ್ಲ, ಆರ್ಥಿಕವಾಗಿ ಅದಕ್ಕೂ ಬೆಂಬಲ ಕೊಡುವಂಥ ವ್ಯವಸ್ಥೆಗಳು ಬೇಕಾಗ್ತದೆ. ಅದಕ್ಕೋಸ್ಕರ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ ಇದನ್ನು ಹೇಳಿಕೊಂಡು ಅವರಿಂದ ಕೂಡ ಈ ಒಂದು ಸ್ವಸ್ತಿಕ್ ಫ್ರೆಂಡ್ಸ್ನ ಈ ಕಾರ್ಯಕ್ರಮ ಯಶಸ್ವಿಯಾಗುವುದಕ್ಕೆ ಆರ್ಥಿಕ ಬೆಂಬಲ ಮತ್ತು ಶಾರೀರಿಕ ಬೆಂಬಲಗಳು ಅದು ಬೇಕು. ಯಾಕಂದರೆ ಆಟ ಆಡಿದ ಸ್ವಲ್ಪ ಜನ ಎಲ್ಲ ಬರಬೇಕು ನೋಡಲಿಕ್ಕೆ. ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗುವಾಗೆ ಆ ಪಂಚಲಿಂಗೇಶ್ವರ ಅನುಗ್ರಹಿಸಲಿ ಅಂತೇಳಿ ಹೇಳ್ತಾ ನನ್ನ ಎರಡು ಮಾತನ್ನು ಕೊನೆಗೊಳಿಸ್ತೇನೆ.
ವಿನೋದ್ ಕಾಸರಗೋಡು ಅವರೇ, ಈ ಒಂದು ಸ್ವಸ್ತಿಕ್ ಫ್ರೆಂಡ್ಸ್ನ ಅಧ್ಯಕ್ಷರಾದ ತಾರನಾಥ್ರವರೇ, ಅರ ಮಾರ್ಗದರ್ಶಕರು ಅರಮನೆಯ ಹಿರಿಯರಾದ ಶ್ರೀ ಕೃಷ್ಣಯ್ಯರವರೇ, ನನ್ನ ಆತ್ಮೀಯ ಮಿತ್ರರಾದ ಶ್ರೀ ರವೀಶ್ ಅವರೇ, ಸೇರಿರುವ ಎಲ್ಲ ಸ್ವಸ್ತಿಕ್ ಫ್ರೆಂಡ್ನ ಪದ ಪದಾಧಿಕಾರಿಗಳೇ, ಬಂದಿರುವ ಎಲ್ಲ ಆತ್ಮೀಯರೇ, ಬಹುಶಃ ನಾನು ಇದರ ಬಗ್ಗೆ ತಿಳಿಸುವಂಥ ಅವಶ್ಯಕತೆ ಇಲ್ಲ ಅಂತ ಕಾಣ್ತಾ ಇದೆ. ಯಾಕಂತೇಳಿದ್ರೆ ಎಲ್ಲರ ಕೈಯಲ್ಲಿ ಇನ್ವಿಟೇಷನ್ ಬಂದಿದೆ, ಆಮಂತ್ರಣ ಪತ್ರಿಕೆಗಾಗಿ ಸಿಕ್ಕಿ ಆಗಿದೆ. ಈ ಕಾರ್ಯಕ್ರಮ ಇಪ್ಪತ್ನಾಲ್ಕು ತಾರೀಕು ಸಂಜೆ ಐದು ಗಂಟೆಗೆ. ಒಟ್ಟು ಈ ಕಾರ್ಯಕ್ರಮದ ಉದ್ದೇಶ ನಾವಿಟ್ಟಂಥ ಹೆಸರು ನರೇಂದ್ರ ಟ್ರೋಫಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಅದೇ ರೀತಿ ಇಡೀ ದೇಶವನ್ನು ಈ ವಿಶ್ವಕ್ಕೆ ಪರಿಚಯ ಮಾಡಲಿಕ್ಕೆ ಅಂತ, ವಿಶ್ವಗುರು ಮಾಡಲಿಕ್ಕೆ ಅಂತ ಹೊರಟಂಥ ನರೇಂದ್ರ ಮೋದಿಗಳ ಹೆಸರನ್ನು ಉದ್ದೇಶಿಸಿ ನರೇಂದ್ರ ಟ್ರೋಫಿ ಅಂತ ಇಟ್ಟಿದ್ದೇವೆ.
ಅದರೊಟ್ಟಿಗೆ ಸ್ವಾಮಿ ವಿವೇಕಾನಂದರ ಹೆಸರು ಕೂಡ ಬರ್ತದೆ ಅಲ್ಲಿ ನರೇಂದ್ರ ಅಂತ. ಅದಕ್ಕೋಸ್ಕರ ನರೇಂದ್ರ ಅಂತ ಟ್ರೋಫಿಯನ್ನು ಇಡುವಂಥ ಕೆಲಸವನ್ನು ಮಾಡಿದ್ದೇವೆ. ಈ ಸ್ವಸ್ತಿಕ್ ಫ್ರೆಂಡ್ಸಿನ ಪ್ರತಿಯೊಂದು ಪದಾಧಿಕಾರಿಗಳು ಸಂಘದಿಂದ ಬಂದವರು, ಅಂದರೆ ಸಂಘದ ಏನು ಮಾತಿದೆ ಆ ಮಾತನ್ನು ಪರಿಪಾಲ ಪಾಲಿಸುವಂಥ ವ್ಯಕ್ತಿತ್ವ ಇರುವಂಥ ಈ ಸಂಘ ಸಂಸ್ಥೆ. ಅದೇ ರೀತಿ ಕೋವಿಡ್ನ ಸಂದರ್ಭದಲ್ಲಿ ಸುಮಾರು ಎರಡು ವರ್ಷದ ಸಂದರ್ಭದಲ್ಲಿ ಒಂದಷ್ಟು ಮನೆಗಳಿಗೆ ಆಹಾರದ ಕಿಟ್ಟು ಕೊಡುವ ಮೂಲಕ, ಒಂದು ಸ್ಮಶಾನದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಶವವನ್ನು ಸುಡಲಿಕ್ಕೆ ಸ್ವಲ್ಪ ಹೆದರುತ್ತಿತ್ತು. ಆ ಸಂದರ್ಭದಲ್ಲಿ ಸ್ವಸ್ತಿಕ್ ಫ್ರೆಂಡ್ಸ್ನ ಪದಾಧಿಕಾರಿಗಳು ನಮ್ಮ ಮುರಳಿಯ ಜೊತೆಗೂಡಿ ಆ ಶವ ಸಂಸ್ಕಾರ ಮಾಡೋ ಕೆಲಸವನ್ನು ಕೂಡ ಆ ಸಂದರ್ಭದಲ್ಲಿ ಮಾಡಿದ್ದಾರೆ. ಅದೇ ರೀತಿ ಭಗವತಿ ದೇವಸ್ಥಾನದಲ್ಲಿ ಶನೀಶ್ವರ ಪೂಜೆ, ಅದೇ ರೀತಿ ಪ್ರತಿ ವರ್ಷ ಭಗವತಿ ದೇವಸ್ಥಾನದಲ್ಲಿ ಸಿಂಹಮಾಸದಲ್ಲಿ ಒಂದು ದಿವಸ ಇಡೀ ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ಮಾಡುವ ಕೆಲಸವನ್ನು ಕೂಡ ನಮ್ಮ ಸ್ವಸ್ತಿಕ್ ಫ್ರೆಂಡ್ಸ್ ಮಾಡ್ತಾ ಇದೆ. ವಿಟ್ಲ ಸಾರ್ವಜನಿಕ ಗಣೇಶೋತ್ಸವ ಸಂದರ್ಭದಲ್ಲಿ ವಿಟ್ಲದ ವಿಶ್ವ ಹಿಂದೂ ಪರಿಷತ್ನ ವತಿಯಿಂದ ನಡೆಯುವಂಥ ಸಾರ್ವಜನಿಕ ಗಣೇಶೋತ್ಸವದ ಆ ಒಂದು ಶೋಭಾಯಾತ್ರೆ ಸಂದರ್ಭದಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಕಟ್ಟೆಯ ಬಳಿ, ಜಿ ಪಾರ್ಕ್ನ ಬಳಿ ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಲಘು ಉಪಹಾರ ಕೂಡ ಕೊಡುವ ವ್ಯವಸ್ಥೆಯನ್ನು ಕೂಡ ಈ ಸ್ವಸ್ತಿಕ್ ಫ್ರೆಂಡ್ಸ್ ಮಾಡ್ತಾ ಇದೆ. ಬೇರೆ ಬೇರೆ ರೀತಿಯ ಧಾರ್ಮಿಕ ಚಟುವಟಿಕೆಯೊಂದಿಗೆ, ಸಾಮಾಜಿಕ ಚಟುವಟಿಕೆಯೊಂದಿಗೆ, ಶೈಕ್ಷಣಿಕ ಚಟುವಟಿಕೆಯೊಂದಿಗೆ ನಮ್ಮ ಸ್ವಸ್ತಿಕ್ ಫ್ರೆಂಡ್ಸ್ ಗುರುತಿಸಿಕೊಂಡಿದೆ. ನಾವು ಈ ಕಾರ್ಯಕ್ರಮವನ್ನು ಬಹುಶಃ ಎರಡು ವರ್ಷದಿಂದ ಕೋವಿಡ್ನ ಸಂದರ್ಭದಲ್ಲಿ ಒಂದಷ್ಟು ನಮ್ಮ ಕಾರ್ಯಕ್ರಮ ಆಗಲಿಲ್ಲ. ಈ ಸ ಈ ಸಲ ಈ ಸಲ ಎರಡು ದಿವಸ ಮಾಡೋ ದೃಷ್ಟಿಯಿಂದ ಪ್ರಥಮವಾಗಿ ಒಂದು ದಿವಸ ಇತ್ತು. ಆಮೇಲೆ ನಮ್ಮ ಒಂದಷ್ಟು ಸ್ವಸ್ತಿಕ್ ಫ್ರೆಂಡ್ಸ್ನ ಪದಾಧಿಕಾರಿಗಳು ಮತ್ತು ಬೇರೆ ಬೇರೆ ಕಡೆಯಿಂದ ಬಂದಿರುವ ಪ್ರಕಾರ ಒಂದು ದಿವಸ ಕಲೋತ್ಸವ ಮಾಡಿದ್ದು, ಇನ್ನೊಂದು ದಿವಸ ಕಬಡ್ಡಿ ಮಾಡುವ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಇಪ್ಪತ್ನಾಲ್ಕಿಗೆ ಸಂಜೆ ಇಪ್ಪತ್ನಾಲ್ಕು ತಾರೀಕು ಸಂಜೆ ಐದು ಗಂಟೆಯಿಂದ ನಮ್ಮ ಕಲ್ಲಡ್ಕದ ಶ್ರೀರಾಮ ಪದವಿ ಪೂರ್ವ ಪದವಿ ಕಾಲೇಜು ಕಲ್ಲಡ್ಕ ಇವರಿಂದ ಹೊಸ ಹೊಸಲೆ ಭಾರತ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದೇ ರೀತಿ ಸಂಜೆ ಆಮೇಲೆ ಸಮಾರೋ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಹಿರಿಯರು ಪ್ರಕಾಶ್ ಅವರು ಆಗಮಿಸಲಿಕ್ಕಿದ್ದಾರೆ. ಅದೇ ರೀತಿ ಬೇರೆ ಬೇರೆ ರಾಜಕೀಯ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮ ಒಂಬತ್ತು ಗಂಟೆಯಿಂದ ಆಳ್ವಾಸ್ ಕಡೆಯಿಂದ ಐಸಿರಿ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಮರುದಿವಸ ಅದರೊಟ್ಟಿಗೆ ಸಂಜೆ ಐದು ಗಂಟೆಗೆ ವಿಟ್ಲದ ಒಟ್ಟು ಮೂವತ್ತು ನಲವತ್ತು ಕೌಂಟರ್ಗಳು ಈಗಾಗಲೇ ಬುಕ್ ನೋಂದಣಿಯಾಗಿದೆ. ಆಹಾರ ಮೇಳ ಕಾರ್ಯಕ್ರಮ ಬಹುಶಃ ಒಳ್ಳೆ ರೀತಿಯಲ್ಲಿ ಮಾಡೋ ದೃಷ್ಟಿಯಿಂದ ಸಂಜೆ ಐದು ಗಂಟೆಗೆ ಈ ಕಾರ್ಯಕ್ರಮ ಉದ್ಘಾಟನೆ ಆಗಲಿಕ್ಕಿದೆ. ಆಹಾರ ಮೇಳ ಸಂಜೆ ಐದು ಗಂಟೆ ಉದ್ಘಾಟನೆ ಮಾಡಿ ಎರಡು ದಿವಸ ಆಹಾರ ಮೇಳ ಕಾರ್ಯಕ್ರಮ ನಡೀಲಿಕ್ಕಿದೆ. ಆಮೇಲೆ ಸಂಜೆ ಇಪ್ಪತ್ತೈದು ತಾರೀಕು ಸಂಜೆ ಮಧ್ಯಾಹ್ನ ಎರಡು ಗಂಟೆಗೆ ಮಹಿಳೆಯರ ಕಬಡ್ಡಿ ಕೂಟ ನಡೀಲಿಕ್ಕಿದೆ. ಈ ಕಬಡ್ಡಿ ಕೂಟವನ್ನು ಉದ್ಘಾಟನೆ ಕೂಡ ಹಾಗೆ ಬೇರೆ ಬೇರೆ ಗಣ್ಯ ವ್ಯಕ್ತಿಗಳು ಬಂದು ಉದ್ಘಾಟನೆ ಕಾರ್ಯಕ್ರಮ ಆ ದಿವಸ ನಡೀಲಿಕ್ಕಿದೆ. ಸಂಜೆ ಒಂಬತ್ತು ಗಂಟೆಗೆ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ಕಬ ಸಭಾ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಹಿರಿಯರು, ಕರ್ನಾಟಕ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯ ನಿಕಟಪೂರ್ವ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳ ಸಿ ಟಿ ರವಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು ಈಶ್ವರಪ್ಪರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಮಂಗಳೂರಿನ ಸಂಸದರು, ರಾಜ್ಯದ ಮಾಜಿ ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ನಳಿನ್ ಕುಮಾರ್ ಕಟೀಲ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಜಿಲ್ಲೆಯ ಏಳು ಬಿಜೆಪಿ ಶಾಸಕರು ಕೂಡ, ಆರು ಬಿಜೆಪಿ ಶಾಸಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಒಟ್ಟು ಆ ಈ ತ ಈ ಕಾರ್ಯಕ್ರಮದಲ್ಲಿ ಕಬಡ್ಡಿಯಲ್ಲಿ ಸುಮಾರು ಹದಿನಾರು ಟೀಮುಗಳು, ಅಂದರೆ ಈಗಾಗಲೇ ಟೀಮುಗಳ ನೋಂದಾವಣಿ ಕೂಡ ಆಗಿದೆ. ಆಯ್ದ ಹದಿನಾರು ಟೀಮುಗಳು ಈ ಕಬಡ್ಡಿ ಕೂಟದ ಭಾಗವಹಿಸಲಿಕ್ಕಿದೆ, ರಾಜ್ಯ ಮಟ್ಟದ ಕಬಡ್ಡಿ ಕೂಟ. ಒಟ್ಟು ಈ ಕಾರ್ಯಕ್ರಮ ಸ್ವರೂಪ ಈ ರೀತಿ ಇರ್ತದೆ. ಒಂದು ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕ ಬದಲಾವಣೆ ಇರ್ಬೋದು, ಆದರೆ ಅದನ್ನು ನಾಳೆ ನಾಡ್ದಲ್ಲಿ ಫೈನಲ್ ನಾವು ಮಾಡ್ತೇವೆ. ಅದಕ್ಕೋಸ್ಕರ ಇವತ್ತು ನಾವಿಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮದ ಸ್ವರೂಪ ಒಟ್ಟು ಈ ದೇಶದ ಚಿಂತನೆ ದೃಷ್ಟಿಯಿಂದ, ನಮ್ಮ ಈಗಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸುವ ದೃಷ್ಟಿಯಿಂದ, ಅವರಿಗೆ ಒಂದಷ್ಟು ಉತ್ತೇಜನ ಕೊಡುವ ದೃಷ್ಟಿಯಿಂದ ಈ ಕಾರ್ಯಕ್ರಮ ಆಯೋಜಿಸ್ತೇವೆ. ತಮ್ಮೆಲ್ಲರ ಸಹಕಾರ ಸಲಹೆ ಈ ಕಾರ್ಯಕ್ರಮದಲ್ಲಿ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇವೆ.
ವತಿಯಿಂದ ನಡೆಯುವಂಥ ಆಹಾರ ಮೇಳ, ಸಸ್ಯ ಮೇಳ ಹಾಗೂ ಕಬಡ್ಡಿ ಪಂದ್ಯಾಟ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುವುದಂತೂ ಗ್ಯಾರಂಟಿ. ಯಾಕೆಂದರೆ ಒಂದು ಉತ್ತಮ ಯುವಕರ ಪಡೆ ಈ ಸ್ವಸ್ತಿಕ್ ಫ್ರೆಂಡ್ಸಲ್ಲಿ ಇರುವಂಥದ್ದು. ಅದು ಕೂಡ ನಮ್ಮ ಆರ್ ಎಸ್ ಎಸ್ ವಿಶ್ವ ಹಿಂದೂ ಪರಿಷತ್ತಲ್ಲಿ ಕೆಲಸ ಮಾಡಿದಂಥ ಎಲ್ಲ ಹುಡುಗರು ಈ ಸಂಘಟನೆಯಲ್ಲಿ ಜೋಡಿಸಿಕೊಂಡು ಮಾಡುವಂಥ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡಿಬೇಕು. ಅಲ್ಲಿ ಆಹಾರ ಮೇಳ ಆಗುವಾಗ ಯಾವುದೇ ಅಚಾತುರ್ಯಗಳಾಗದೆ ಬಂದಂಥ ಜನರಿಗೆ ಉತ್ತಮ ರೀತಿಯ ವ್ಯವಸ್ಥೆಯನ್ನು ಮಾಡುವಂಥ ಕೆಲಸ ನಮ್ಮ ಕಾರ್ಯಕರ್ತರು ಮಾಡಬೇಕು. ಯಾವುದೇ ರೀತಿಯ ಗೊಂದಲಗಳಾಗಬಾರ್ದು. ಕಬಡ್ಡಿ ಮರುದಿವಸ ನಡೆಯುವಂಥ ಕಬಡ್ಡಿ ಪಂದ್ಯಾಟ ಕೂಡ ಹಾಗೆ, ಅದಕ್ಕೆ ಒಂದು ಅಂಪೈರ್ಗಳ ಪ್ಯಾನಲ್ ಇರ್ತದೆ, ಅವರೇ ಅದರ ಜವಾಬ್ದಾರಿ ವಹಿಸುವುದು. ಹೊರಗಡೆ ನಡೆಯುವಂಥ ಯಾವುದೇ ಅನ್ಯ ಕಾರ್ಯಚಟುವಟಿಕೆಗಳಲ್ಲಿ ನಾವು ನಮ್ಮ ಈ ಸ್ವಸ್ತಿಕ್ ಫ್ರೆಂಡ್ಸ್ನ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ನೋಡಿಕೊಂಡು ಜವಾಬ್ದಾರಿಯನ್ನು ಪ್ರತಿಯೊಬ್ಬರು ತಗೊಳ್ಬೇಕು. ಇಲ್ಲಿ ಆದಂತಹ ಈ ಕಬಡ್ಡಿ ಮತ್ತು ಸಸ್ಯ ಮತ್ತು ಆಹಾರ ಮೇಳ ಇಡೀ ರಾಜ್ಯಕ್ಕೆ ಮಾದರಿಯಾಗಬೇಕು. ನಮ್ಮ ಜಿಲ್ಲೆಯಲ್ಲಿ ಅಲ್ಲಲ್ಲಿ ನಮ್ಮ ರಾಷ್ಟ್ರಭಕ್ತಿ, ದೇಶಭಕ್ತ ತರುಣರು ಅಲ್ಲಲ್ಲಿ ಇಂತಹ ಕಾರ್ಯಕ್ರಮಗಳು ಆಗ್ಬೇಕಂತ ಮಾತುಗಳು ಎಲ್ಲ ಕಡೆ ಬರಬೇಕು. ಅದಕ್ಕೆ ನೀವೆಲ್ಲರೂ ಕೈ ಜೋಡಿಸಬೇಕು. ವಿವಿಧ ಸಂಘಟನೆಗಳಿಂದ ಬಂದಂತಹ ಪದಾಧಿಕಾರಿಗಳಿದ್ದಾರೆ. ಯುವಕ ಮಂಡಲ ಇರ್ಬೋದು, ಮುದೂರು ಫ್ರೆಂಡ್ಸ್ ಇರ್ಬೋದು, ಕಾಶಿಮಠ ಫ್ರೆಂಡ್ಸ್ ಇರ್ಬೋದು, ಎಲ್ಲರೂ ನಮ್ಮ ಜೊತೆ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಎಲ್ಲರಲ್ಲಿ ವಿನಂತಿ ಮಾಡುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸ್ವಸ್ತಿ ಕಲೋತ್ಸವ ಹಾಗೂ ಕಬಡ್ಡಿ ಪಂದ್ಯಾಟ ಈ ಕಾರ್ಯಕ್ರಮದ ಅಂಗವಾಗಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಇದರ ಸಮಾರಂಭದ ಸಮಾರಂಭದಲ್ಲಿ ನಾವಿದ್ದೇವೆ. ಇದರ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಕ್ಲಬ್ಬಿನ ಅಧ್ಯಕ್ಷರಾದಂಥ ತಾರನಾಥ್ ವಿಟ್ಲ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದಂಥ ಸತೀಶ್ ಆಳ್ವ ಇರಬಾಲಿಕೆ, ನಮ್ಮ ಆತ್ಮೀಯರು, ನಮ್ಮ ಎಲ್ಲ ಒಂದು ಕೆಲಸ ಕಾರ್ಯಗಳು ನಮ್ಮೊಡನೆ ನಮ್ಮೊಡನೆ ಕೈಜೋಡಿಸುವವರು, ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಧನ್ಯವಾದಗಳು. ಸ್ಥೂಲವಾಗಿ ನಮಗೆ ಈ ಥರವೇ ನಾವು ಅದು ಕಾರ್ಯಕ್ರಮವನ್ನು ಆಯೋಜಿಸಬೇಕು, ಈ ಥರವೇ ಮುನ್ನಡೆಸಬೇಕು, ಅದಕ್ಕೆ ನಮ್ಮನ್ನು ದೈವದೇವರ ಸಂಪೂರ್ಣ ಆಶೀರ್ವಾದ ಇರಲಿ ಎಂದು ನಮ್ಮನ್ನು ಆಶೀರ್ವದಿಸಿದಂಥ ಕೃಷ್ಣಯ್ಯ ಅರಮನೆ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ. ನಮ್ಮ ಆರ್ ಎಸ್ ಎಸ್ನ ಹಿರಿಯರಾದಂಥ ಜಗನ್ನಾಥ್ ಕಾಸರಗೋಡು ಅವರಿದ್ದಾರೆ, ಅವರಿಗೂ ನಮಗೆ ನಮಗೆ ತುಂಬ ಮಾರ್ಗದರ್ಶನ ಮಾಡಿದ್ದಾರೆ, ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಧನ್ಯವಾದಗಳು. ಸಂಕ್ಷಿಪ್ತವಾಗಿ ವಿವರಿಸಿದ ಕಾರ್ಯಕ್ರಮವನ್ನು ಈ ರೀತಿಯಾಗಿ ಮುನ್ನಡೆಸಿ ಈ ಥರದಲ್ಲಿ ನಾವು ಕಾರ್ಯಕ್ರಮ ನಡೀತಾ ಇದೆ, ಕಾರ್ಯಕ್ರಮದ ರೂಪುರೇಷೆಗಳನ್ನು ನಮಗೆ ವಿವರಿಸಿದಂಥ ನಮ್ಮೆಲ್ಲರ ಆತ್ಮೀಯರಾದಂಥ ಅರುಣಣ್ಣ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಹಾಗೆ ವಿಟ್ಲ ಪಟ್ಟಣ ಪಂಚಾಯತ್ ಸದಸ್ಯರಾದಂಥ ರವೀಶ್ ವಿಟ್ಲ ಅವರು ನಮಗೆ ಕೆಲವು ಸೂಚನೆಗಳನ್ನು ನೀಡಿದ್ದಾರೆ. ಆ ಸೂಚನೆಗಳನ್ನು ನಾವು ಸಂಪೂರ್ಣವಾಗಿ ಪರಿಪಾಲಿಸುವ ಅಂತ ಹೇಳುತ್ತಾ ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಧನ್ಯವಾದಗಳು. ಹಾಗೆ ನಮ್ಮ ಹಿತೈಷಿಗಳು ತುಂಬ ಜನ ಇದ್ದಾರೆ, ಒಬ್ಬೊಬ್ಬರು ಹೆಸರು ಹೇಳೋದಿಲ್ಲ. ಹರೀಶ್ ಅಣ್ಣ ಇರ್ಬೋದು, ವೀರ ವೀರಪ್ಪರ ಇರ್ಬೋದು, ದೈಹಿಕ ಶಿಕ್ಷಕರಾದ ಸುರೇಶ್ ಶೆಟ್ಟರು, ಎಲ್ಲರಿಗೂ ಒಂದೇ ಮಾತಿನಲ್ಲಿ ತುಂಬು ಹೃದಯದ ಧನ್ಯವಾದಗಳು ಧನ್ಯವಾದಗಳು. ಹಾಗೆ ಮಾಧ್ಯಮ ಮಿತ್ರರು ನಮ್ಮೊಟ್ಟಿಗೆ ಸಹಕರಿಸಿದ್ದಾರೆ. ಮಾಧ್ಯಮ ಮಿತ್ರ ಇಲ್ಲದೆ ಯಾವ ಕಾರ್ಯಕ್ರಮವೂ ನಮಗೆ ಅಷ್ಟು ಸುಲಭದಲ್ಲಿ ಮಾಡಲಿಕ್ಕೆ ಆಗುದಿಲ್ಲ. ಈ ಸಲ ಸೋಷಿಯಲ್ ಮೀಡಿಯಾ ಬಹಳ ನಮಗೆ ಒಂದು ಪ್ರಯೋಜನಕಾರಿಯಾಗಿ ಬಂದಿದೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಧನ್ಯವಾದ ಕಾರ್ಯಕ್ರಮವನ್ನು.